ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಮೊದಲನೇ ಸುತ್ತಿನ ರಿಯಲ್ ಸೀಟ್ ಅಲಾಟ್ಮೆಂಟ್ ಫೈನಲ್ ರಿಸಲ್ಟ್ಸನ್ನು ಈಗಾಗಲೇ ಪಬ್ಲಿಷ್ ಮಾಡಿದೆ. ಯು ಜಿ ನೀಟ್ ಕೋರ್ಸ್ಗಳಿಗೆ ಮತ್ತು U G C E T ಕೋರ್ಸ್ಗಳಿಗೆ ಎರಡಕ್ಕೂ ಸೇರಿ ಸೀಟು ಹಂಚಿಕೆಯ ಫಲಿತಾಂಶವನ್ನು ಪ್ರಕಟಿಸಿದೆ. ಸೀಟು ಹಂಚಿಕೆ ಫಲಿತಾಂಶ ಅಭ್ಯರ್ಥಿಗಳು ವೆಬ್ಸೈಟ್ನಲ್ಲಿ ಪರಿಶೀಲಿಸಿದ ನಂತರ ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಈಗ ನಿಮಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೇವೆ. ಯಾರಿಗೆ ಸೀಟು ಹಂಚಿಕೆಯಾಗಿರುತ್ತೆ ಅಂತಹ ಅಭ್ಯರ್ಥಿಗಳಿಗೆ ನಾಲ್ಕು ಚಾಯ್ಸ್ಗಳನ್ನು ಕೊಟ್ಟಿರ್ತಾರೆ. ಆ ನಾಲ್ಕು ಚಾಯ್ಸ್ಗಳ ವಿವರಣೆ ಏನು ಅನ್ನೋದು ಕೆ ಇ ಎ ವೆಬ್ಸೈಟ್ನಲ್ಲಿ ನಿಮಗೆ ನೋಡ್ಬೋದು. ನೀವು ಆ ಕೆ ಇ ಎ ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಪ್ರತಿಯೊಂದು ಚಾಯ್ಸಿನ ಡೆಫಿನೇಷನ್ಸ್ ಇರುತ್ತೆ. ಸೊ ಆ ಚಾಯ್ಸನ್ನು ನೋಡಬೇಕು. ಪ್ರತಿಯೊಂದು choice one, choice two, choice three, choice four ಈ ರೀತಿ ನಿಮಗೆ ನಾಲ್ಕು ಚಾಯ್ಸ್ಗಳ ಒಂದು ಮಾಹಿತಿಯನ್ನು ನಿಮಗೆ ಅಲ್ಲಿ ನೀಡಿದ್ದಾರೆ. ಅದರದನ್ನು ನೀವು ಪೂರ್ಣವಾಗಿ ವಿವರವಾಗಿ ತಿಳಿದುಕೊಂಡು ನಿಮಗೆ ಯಾವ ಚಾಯ್ಸ್ ಬೇಕು ಅನ್ನೋದನ್ನು ನೀವು ಇಂಡಿಕೇಟ್ ಮಾಡಲಿಕ್ಕೆ ಆ ಲಿಂಕಲ್ಲಿ ನೀವು ನಂಬರನ್ನು ದಾಖಲಿಸಬೇಕು. ಅಂತಂದರೆ ಚಾಯ್ಸ್ ಒನ್ ಅಂತಂದ್ರೇನು? ಚಾಯ್ಸ್ ಒನ್ ಅಂತಂದರೆ ನಿಮಗೆ ಏನು ಸೀಟು ಹಂಚಿಕೆಯಾಗಿದೆ ಅದು ಶೇಕಡ ನೂರರಷ್ಟು ಇಷ್ಟ ಇದೆ, ನನಗೆ ಬದಲಾವಣೆ ಬೇಡ, ನನಗೆ ಸಂತೃಪ್ತವಾಗಿ ನಾನು ನನಗೆ ಹಾಕಿರ್ತಕ್ಕಂಥ ಸೀಟು ನಂದು ಇದೇ ಗುರಿ, ನಂದು ಇದೇ ಏಮ್, ನನಗೆ ಇದೇ ಸೀಟು ಬೇಕಾಗಿತ್ತು, ಸೊ ಆ ಸೀಟು ನನಗೆ ಸಿಕ್ಕಿದೆ, ಆದ್ದರಿಂದ ನಾನು ಕಾಲೇಜಿಗೆ ಸೇರ್ತೀನಿ, ನನಗೆ ಯಾವುದೇ ಬದಲಾವಣೆ ಬೇಡ ಅಂತ ನೀವೇನಾದರೂ ಬಯಸಿದಲ್ಲಿ ಡಿಸಿಷನ್ಸ್ ತಗೊಳ್ಳೋ ಹಾಗಿದ್ದರೆ ನೀವು ಚಾಯ್ಸ್ ಒನ್ನನ್ನು ಆಯ್ಕೆ ಮಾಡ್ಕೋಬೇಕು. ಇದರದ್ದು ಪೂರ್ತಿ ಮಾಹಿತಿ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಯಾವ ವಿವರಣೆಗಳನ್ನು ಇದೆ ಮತ್ತು ಯಾವ ಕ್ರಮಗಳನ್ನು ಪಾಲಿಸಬೇಕು, ಹಂತಗಳು ಏನು ಅನ್ನೋದು ಕೂಡ ಅಲ್ಲಿ ಕೊಟ್ಟಿದೆ. ಅದೇ ರೀತಿ ಚಾಯ್ಸ್ ಟು ಅಂತಿದೆ. ಚಾಯ್ಸ್ ಟು ಅಂತಂದರೆ ಈಗ ನಿಮಗೇನು ಸೀಟ್ ಸಿಕ್ಕಿದೆ ಆ ಸೀಟು ಇಷ್ಟ ಇದೆ, ಆದರೆ ಇನ್ನೂ ಉತ್ತಮ ಸೀಟು ನಿಮಗೆ ಬೇಕು, ಅದಕ್ಕೋಸ್ಕರ ನೀವು ಎರಡನೇ ಸುತ್ತಿನಲ್ಲಿ ಭಾಗವಹಿಸ್ತೀನಿ ಅಂತ ನೀವೇನಾದರೂ ಡಿಸಿಷನ್ಸ್ ತಗೊಳ್ಳೋ ಹಾಗಿದ್ದರೆ ನೀವು ಚಾಯ್ಸ್ ಟು ಅನ್ನು ಆಯ್ಕೆ ಮಾಡಿ. ಹೈಯರ್ ಆರ್ಡರ್ ಆಪ್ಷನ್ಸ್ಗೆ ನೀವು ಮುಂದಿನ ಸುತ್ತಿನಲ್ಲಿ ಬರ್ತೀರಿ. ಯಾರು? ಚಾಯ್ಸ್ ಟು ಅಭ್ಯರ್ಥಿಗಳು. ಹೈಯರ್ ಆರ್ಡರ್ ಆಪ್ಷನ್ಸ್ ಅಂತಂದರೆ ಉದಾಹರಣೆಗೆ ನೀವು ಒಂದು ನೂರು ಆಪ್ಷನ್ಸ್ ಎಂಟ್ರಿ ಮಾಡಿದ್ದೀರಿ, ನಿಮಗೆ ಐವತ್ತನೇ ಆಪ್ಷನ್ಸ್ಗೆ ನಿಮಗೆ ಸೀಟು ಸಿಕ್ಕಿದೆ, ಒಂದರಿಂದ ನಲವತ್ತೊಂಬತ್ತು ನಿಮಗೆ ಸಿಕ್ಕಿರೋದಿಲ್ಲ. ಈ ಒಂದರಿಂದ ನಲವತ್ತೊಂಬತ್ತನ್ನು ಹೈಯರ್ ಆರ್ಡರ್ ಆಪ್ಷನ್ಸ್ ಅಂತ ಕರೀತಾರೆ. ಸೊ ಈ ಹೈಯರ್ ಆರ್ಡರ್ ಆಪ್ಷನ್ಸ್ಗಳಲ್ಲಿ ನೀವು ಯಾವುದಾದ್ರೂ ತಗೊಳ್ಳೋ ಹಾಗಿದ್ದರೆ ನೀವು ಈ ಸುತ್ತಿನಲ್ಲಿ ಏನು ಅಲಾಟ್ ಆಗಿದೆ ಮೊದಲನೇ ಸುತ್ತಿನಲ್ಲಿ ಆ ಸೀಟನ್ನು ತಮ್ಮ ಬಳಿ ಇಟ್ಟುಕೊಂಡು ಹೋಲ್ಡ್ ಮಾಡಿ ನೀವು ಮುಂದಿನ ಸುತ್ತಿನಲ್ಲಿ ಭಾಗವಹಿಸ್ತೀರಾ. ಈ ರೀತಿ ನೀವು ನಿರ್ಧರಿಸೋ ಹಾಗಿದ್ದರೆ ನೀವು ಚಾಯ್ಸ್ ಟು ಅನ್ನು ಆಯ್ಕೆ ಮಾಡಿ. ಅದೇ ರೀತಿ ನಿಮಗೆ ಚಾಯ್ಸ್ ತ್ರೀ ಅಂತ ಬರುತ್ತೆ. ಚಾಯ್ಸ್ ತ್ರೀ ಅಂತಂದರೆ ಈಗ ಏನು ಸೀಟು ಹಂಚಿಕೆಯಾಗಿದೆ ಅದು ನಿಮಗೆ ಇಷ್ಟ ಇಲ್ಲ, ನೀವು ಆ ಸೀಟನ್ನು ಬಿಟ್ಟುಕೊಟ್ಬಿಡ್ತೀರಾ, ಯಾವುದೇ ಸೀಟು ನಿಮ್ಮ ಬಳಿ ಇರೋದಿಲ್ಲ, ಆದರೆ ನೀವು ಉಳಿದ ಆಪ್ಷನ್ಸ್ಗಳಿಗೆ ನೀವು ಭಾಗವಹಿಸಲಿಕ್ಕೆ ಇಷ್ಟ ಇದೆ.
ಅಂತಂದರೆ ಈಗ ನೂರು ಆಪ್ಷನ್ಸ್ ಎಂಟ್ರಿ ಮಾಡಿದ್ದೀರಿ, ಐವತ್ತನೇ ಆಪ್ಷನ್ ನಿಮಗೆ ಅಲಾಟ್ ಆಗಿದೆ. ಸೊ ಐವತ್ತನೇ ಆಪ್ಷನ್ಸನ್ನು ಬಿಟ್ಟುಕೊಡ್ತಾ ಇದ್ದೀರಾ, ಉಳಿದ ತೊಂಬತ್ತೊಂಬತ್ತು ಆಪ್ಷನ್ಸ್ಗಳಿಗೆ ನೀವು ಭಾಗವಹಿಸಲಿಕ್ಕೆ ಆಸಕ್ತಿ ಇದೆ. ಈ ಸೊ ಈ ರೀತಿ ನೀವೇನಾರ ನಿರ್ಧರಿಸೋ ಹಾಗಿದ್ದರೆ ಚಾಯ್ಸ್ ತ್ರೀ ಆಯ್ಕೆ ಮಾಡ್ಕೊಳ್ಳಿ. ನಾಲ್ಕನೇದು ಹಾಗೂ ಕೊನೆಯ ಚಾಯ್ಸ್ ಏನಿದೆ ಅಂತಂದರೆ ಚಾಯ್ಸ್ ಫೋರ್ ಅಂತ ಕರೀತಾರೆ. ಚಾಯ್ಸ್ ಫೋರ್ ಅಂತಂದರೆ ಈಗ ಏನು ಸೀಟು ಸಿಕ್ಕಿದೆ ಆ ಸೀಟು ನನಗೆ ಬೇಡ, ಮತ್ತು ನಾನು ಮುಂದಿನ ಸುತ್ತಿನಲ್ಲೂ ಭಾಗವಹಿಸಲ್ಲ, ಯಾಕೆ ಅಂದರೆ ನಾನು ಬೇರೆ ಏಜೆನ್ಸಿ ಮುಖಾಂತರ ನಾನು ಸೀಟನ್ನು ತೆಗೆದುಕೊಂಡಿದ್ದೇನೆ, ಅಥವಾ ನಾನು ಮ್ಯಾನೇಜ್ಮೆಂಟ್ ಸೀಟ್ ತೊಗೊಂಡಿದ್ದೇನೆ, ಅಥವಾ ನನಗೆ ಬೇರೆ ಸ್ಟೇಟಲ್ಲಿ ಸೀಟ್ ಸಿಕ್ಕಿದೆ. ಈ ರೀತಿ ನೀವೇನಾದ್ರು ಡಿಸಿಷನ್ಸ್ ತೊಗೊಳ್ಳೋ ಹಾಗಿದ್ದರೆ ಚಾಯ್ಸ್ ಫೋರನ್ನು ಆಯ್ಕೆ ಮಾಡಬೇಕು. ಸೊ ಈ choice one, choice two, choice three, choice four ಎಲ್ಲಿ ಆಯ್ಕೆ ಮಾಡಬೇಕು ಅಂತಂದರೆ, ಈಗ ಇಲ್ಲಿ ನೀವು ಏನು ಸ್ಕ್ರೀನ್ ನೋಡ್ತಾ ಇದ್ದೀರಿ, ಈ ಸ್ಕ್ರೀನು ನಿಮ್ಗೆ ಎಲ್ಲಿಂದ ಬಂತು ಅಂದರೆ ಕೆ ಇ ಎ ವೆಬ್ಸೈಟಲ್ಲಿ ಚಾಯ್ಸ್ ಎಂಟ್ರಿ ಲಿಂಕ್ ಅಂತ ಇದೆ. ಆ ಚಾಯ್ಸ್ ಎಂಟ್ರಿ ಲಿಂಕನ್ನು ಸೆಲೆಕ್ಟ್ ಮಾಡಿದಾಗ ನಿಮಗೆ ಈ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಅಪ್ಲಿಕೇಶನ್ ನಂಬರನ್ನು ದಾಖಲಿಸಬೇಕು, ನಂತರ ನಿಮ್ಮ ಸಿ ಇ ಟಿ ನಂಬರನ್ನು ದಾಖಲಿಸಬೇಕು. ಇದಾದ ಮೇಲೆ ಅಲ್ಲಿ ಕ್ಯಾಪ್ಚಾ ಅಂತ ಕೇಳುತ್ತೆ, ಅಲ್ಲಿ ಕ್ಯಾಪ್ಚಾ ಏನು ಮುದ್ರಿತವಾಗಿದೆ ಅದನ್ನು ನೀವು ದಾಖಲಿಸಿ. ಇದಾದಮೇಲೆ ನಿಮಗೆ ಸೆಂಡ್ ಒ ಟಿ ಪಿ ಅಂತ ಕಾಣ್ತಾ ಇದೆ, ಆ ಸೆಂಡ್ ಒ ಟಿ ಪಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಅಂತಂದರೆ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಆ ನಂಬರನ್ನು ಎಂಟ್ರಿ ಮಾಡಿ. ಇದಾದ ಮೇಲೆ ಅಲ್ಲಿ ವೆರಿಫೈ ಒ ಟಿ ಪಿ ಅಂತ ಇದೆ, ಆ verify O T P select ಮಾಡ್ಕೊಳ್ಳಿ. ಇದಾದಮೇಲೆ ನಿಮಗೆ ನಿಮ್ಮ ಫೋಟೋ ಕ್ಯಾಪ್ಚರ್ ಆಗುತ್ತೆ, ಫೋಟೋ ವೆರಿಫಿಕೇಷನ್ ಇರುತ್ತೆ. ಸೊ ಫೋಟೋ ವೆರಿಫಿಕೇಷನನ್ನು ಮಾಡ್ಕೊಳ್ಳಿ. ಇದಾದ ಮೇಲೆ ನಿಮಗೆ ಅಲ್ಲಿ ಅಡ್ಮಿಷನ್ ಸ್ಕ್ರೀನ್ ಅಂತ ಈಗ ನೀವು ನೋಡ್ತಾ ಇದ್ದೀರಿ. ಈಗ ಮೊದಲು ನೀವು ನೋಡ್ತಾ ಇದ್ರಿ ಆಪ್ಷನ್ ಎಂಟ್ರಿ ಸ್ಕ್ರೀನ್ ಅಂತ, ಈಗ ಅದೆಲ್ಲ ಡಿಸೇಬಲ್ ಆಗೋಗಿದೆ. ಈಗ ಇಲ್ಲಿ ನಿಮಗೆ ಅಲಾಟ್ಮೆಂಟ್ ಇದೆ, ಅಂದರೆ ನಿಮ್ಗೆ ಏನು ಸೀಟ್ ಅಲಾಟ್ ಆಗಿದೆ ಅದು ತೋರಿಸುತ್ತೆ. ಮತ್ತು ಇಲ್ಲಿ ಅಡ್ಮಿಷನ್ಸ್ ಅಂತ ಏನು ನೋಡ್ತಾ ಇದ್ದೀರಿ, ಇದರಲ್ಲಿ ನಿಮಗೆ ಚಾಯ್ಸ್ ಎಂಟ್ರಿ ಲಿಂಕ್ ಅಂತ ಇದೆ. ಸೊ ಆ ಚಾಯ್ಸ್ ಎಂಟ್ರಿನ ಸೆಲೆಕ್ಟ್ ಮಾಡಿ. ಸೊ ಚಾಯ್ಸ್ ಎಂಟ್ರಿ ಸೆಲೆಕ್ಟ್ ಮಾಡಿದಾಗ ಈಗಾಗಲೇ ಹೇಳಿದ ಹಾಗೆ ಅಲ್ಲಿ ನೀವು ಸಂಕ್ಷಿಪ್ತವಾಗಿ ನಿಮಗೆ ನಾಲ್ಕು ಚಾಯ್ಸ್ ವಿವರಣೆಗಳನ್ನು ಮತ್ತೊಮ್ಮೆ ಕೊಟ್ಟಿದ್ದಾರೆ. ನೀವು ಆ ಚಾಯ್ಸನ್ನು ಆಯ್ಕೆ ಮಾಡ್ಕೋಬೇಕು. ಅಂತಂದರೆ ಈ ಪ್ರತಿಯೊಂದು ಚಾಯ್ಸಿನ ಎಡಭಾಗದಲ್ಲಿ ನಿಮಗೆ ಒಂದು ಡೈಲಾಗ್ ಬಾಕ್ಸ್ ಇರುತ್ತೆ. ಸೊ ನೀವು ಅದನ್ನು ಆಯ್ಕೆ ಮಾಡ್ಕೋಬೇಕು. ನಿಮಗೆ ಯಾವ ಚಾಯ್ಸ್ ನಿರ್ಧರಿಸಿರ್ತೀರಿ ಆ ಚಾಯ್ಸನ್ನು ನೀವು ಅಲ್ಲಿ ಡೈಲಾಗ್ ಬಾಕ್ಸ್ ಇರುತ್ತಲ್ಲ ಅಲ್ಲಿ ಕರ್ಸರನ್ನು ಇಟ್ಟು ಆಯ್ಕೆ ಮಾಡ್ಕೊಳ್ಳಿ. ಸೊ ಉದಾಹರಣೆಗೆ ಚಾಯ್ಸ್ ಒನ್ ಇರುತ್ತೆ, choice two, choice three, choice four. ಇಲ್ಲಿ ಏನು ಗಮನಿಸಬೇಕು ಅಂತಂದರೆ ನೀವು ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟು ಆಯ್ಕೆ ಮಾಡಿದಾಗ ನಿಮಗೆ ಫ್ರೀಸ್ ಆಗ್ಬಿಡುತ್ತೆ, ಮತ್ತೆ ನೀವು ಬದಲಾಯಿಸಬೇಕು ಅಂತಂದರೆ ಆಗೋದಿಲ್ಲ. ಸೊ ಆದ್ದರಿಂದ ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟು ಅನ್ನು ಆಯ್ಕೆ ಮಾಡುವ ಮೊದಲು ಯೋಚಿಸಿ ನಿರ್ಧರಿಸಿ ನಂತರ ನೀವು ಅಲ್ಲಿ ಡೈಲಾಗ್ ಬಾಕ್ಸನ್ನು ಅಂತಂದರೆ ಇಂಡಿಕೇಟ್ ಮಾಡಿ. ಉದಾಹರಣೆಗೆ ಈಗ ನೀವು ಚಾಯ್ಸ್ ತ್ರೀ ಆಯ್ಕೆ ಮಾಡ್ತೀನಿ ಅಂತಂದರೆ ಇಲ್ಲಿ ಚಾಯ್ಸ್ ತ್ರೀ ಸೆಲೆಕ್ಟ್ ಆಗಿದೆ. ಸೊ ಇಲ್ಲಿ ನಿಮಗೆ ನೋಡ್ತಾ ಇದ್ದೀರಾ. ಸೊ ಚಾಯ್ಸ್ ತ್ರೀ ಸೆಲೆಕ್ಟ್ ಆದ ನಂತರ ನೀವು ಅಲ್ಲಿ ಕೆಳಗಡೆ ಸಬ್ಮಿಟ್ ಬಟನ್ ಅಂತ ಇರುತ್ತೆ.
ಸೊ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದ್ಮೇಲೆ ಸಬ್ಮಿಟ್ ಬಟನನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ಏನು ಚಾಯ್ಸ್ ತ್ರೀ ಮತ್ತೆ ಡೆಫಿನಿಷನ್ ನಿಮಗೆ ಇಲ್ಲಿ ಸಿಗುತ್ತೆ. ಚಾಯ್ಸ್ ತ್ರೀ ಡೆಫಿನಿಷನ್ಸ್ ನಿಮಗೆ ಅಲ್ಲಿ ತೋರಿಸ್ತಾ ಇದ್ದಾರೆ ಮತ್ತೊಮ್ಮೆ. ಸೊ ನಿಮಗೆ ಇದೇ ಬೇಕು ಅಂತಂದರೆ ಅಲ್ಲಿ ಕನ್ಫರ್ಮ್ ಮತ್ತು ಕ್ಯಾನ್ಸಲ್ ಅಂತ ಇದೆ. ಸೊ ಇದನ್ನು ಮಾಡೋಕ್ಕೆ ಮುಂಚೆ ನಿಮಗೆ ಇಲ್ಲಿ ಎಡಭಾಗದಲ್ಲಿ ನಿಮಗೆ ಅದು ಡೈಲಾಗ್ ಬಾಕ್ಸ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ಕನ್ಫರ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಸೆಲೆಕ್ಟ್ ಮಾಡಿದಾಗ ನಿಮಗೆ ಅಲ್ಲಿ ಈ ಸೆಲೆಕ್ಟೆಡ್ ಚಾಯ್ಸ್ ತ್ರೀ ಅಂತ ಬರುತ್ತೆ. ಮತ್ತು ಇಲ್ಲಿ ನೀವು ನೋಡ್ಬೋದು ಚೇಂಜ್ ಮೈ ಚಾಯ್ಸ್ ಮತ್ತು ಪ್ರಿಂಟ್ ಮೈ ಚಾಯ್ಸ್ ಅಂತ. ಸೊ ಚೇಂಜ್ ಮೈ ಚಾಯ್ಸ್ ಅಂತಂದರೆ ಈಗ ನೀವು ಚಾಯ್ಸ್ ತ್ರೀ ಬೇಡ ಅಂತಂದರೆ ಮತ್ತೆ ಬದಲಾವಣೆ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ. ಸೊ ನೀವು ಚಾಯ್ಸ್ ತ್ರೀಯಿಂದ ಮತ್ತೆ ನೀವು ವಾಪಸ್ ಬರಬೇಕು ಅಂದರೆ ನೀವು ಅಲ್ಲಿ ಚೇಂಜ್ ಮೈ ಚಾಯ್ಸ್ ಕೊಡಿ. ಸೊ ನೀವು ಅಲ್ಲಿ one two three four choices ಮತ್ತೆ ಸಿಗುತ್ತೆ. ಸೊ ನೀವು ಇಲ್ಲಿ ಚಾಯ್ಸ್ ಒನ್ ಅಥವಾ ಚಾಯ್ಸ್ ಟು ಆಯ್ಕೆ ಮಾಡಿದ್ರೆ ಫ್ರೀಸ್ ಆಗುತ್ತೆ. ಸೊ ಈಗ ನಾವು ಚಾಯ್ಸ್ ಒನ್ನನ್ನು ಆಯ್ಕೆ ಮಾಡೋಣ. ಸೊ ಚಾಯ್ಸ್ ಒನ್ ಆಯ್ಕೆ ಮಾಡಿದೆ. ಚಾಯ್ಸ್ ಒನ್ ಆಯ್ಕೆ ಮಾಡಿ ಸಬ್ಮಿಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಸಬ್ಮಿಟ್ ಬಟನ್ ಇದೆ, ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದ ನಂತರ ಮತ್ತೆ ಇಲ್ಲಿ ಡೈಲಾಗ್ ಬಾಕ್ಸ್ ಬಂತು, ಇಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಕನ್ಫರ್ಮ್ ಅಂತ ಇದೆ. ಸೊ ಈ ಕನ್ಫರ್ಮ್ ಪ್ರೆಸ್ ಮಾಡೋಕ್ಕೆ ಮುಂಚೆ ಮತ್ತೊಮ್ಮೆ ಇಲ್ಲಿ ಓದ್ಕೊಳ್ಳಿ ಡೆಫಿನಿಷನ್ಸ್. ಈಗಾಗಲೇ ಹೇಳಿದಾಗೆ ನಿಮಗೆ ಯಾವುದೇ ಬದಲಾವಣೆ ಬೇಡ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ರಿಪೋರ್ಟ್ ಮಾಡ್ತೀನಿ ಅಂದರೆ ನೀವು ಕನ್ಫರ್ಮ್ ಅಂತ ಇರುತ್ತೆ, ಆ ಕನ್ಫರ್ಮನ್ನು ಆಯ್ಕೆ ಮಾಡ್ಕೋಬೇಕು. ಸೊ ಇಲ್ಲಿ ಬರುತ್ತೆ ನಿಮಗೆ the selected choice is final ಅಂತ. ಮತ್ತೆ ಈಗ ನಿಮಗೆ ಬದಲಾವಣೆ ಇಲ್ಲ, ಕ್ಲೋಸ್ ಆಗೋಯ್ತು. ಸೊ ಈಗ ನೆಕ್ಸ್ಟ್ ಏನು ಮಾಡ್ಬೇಕು ನೀವು ಇಲ್ಲಿ ಫರ್ದರ್ ಆ್ಯಕ್ಷನ್ ಏನಪ್ಪ ಅಂತಂದರೆ ಇಲ್ಲಿ ಹೋಮ್ ಅಂತ ಇರುತ್ತೆ. ಆ ಹೋಮ್ ಪ್ರೆಸ್ ಮಾಡಿದ್ರೆ ಚಾಯ್ಸ್ ಒನ್ ನಂತರ ನಿಮಗೆ ಇಲ್ಲಿ ಚಲನ್ ಡೌನ್ಲೋಡ್ ಅಂತ ಇದೆ. ನೀವು ಚಾಯ್ಸ್ ಒನ್ ತೊಗೊಂಡಿರೋದ್ರಿಂದ ನೀವು ಶುಲ್ಕವನ್ನು ಪಾವತಿಸಬೇಕು. ಆ ಕೋರ್ಸ್ ಫೀಸ್ ಏನಿದೆ ಆ ಕೋರ್ಸ್ ಫೀಸನ್ನು ಪೇ ಮಾಡಬೇಕಾಗತ್ತೆ. ಸೊ ಆದ್ದರಿಂದ ಡೌನ್ಲೋಡ್ ಚಲನ್ ಸೆಲೆಕ್ಟ್ ಮಾಡಬೇಕು. ನಂತರ ಇಲ್ಲಿ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಅಂತ ಕೊಟ್ಬಿಟ್ಟು ಯಾವ ರೀತಿ ಪೇಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇದೆ. ಮತ್ತು ಪೇಮೆಂಟ್ ನಂತರ ಏನೇನು ನಿಮಗೆ ಪರಿಣಾಮ ಇದೆ ಅನ್ನೋದು ಕೂಡ ಅಲ್ಲಿ ಇರುತ್ತೆ. Payment account shall be either from student or parents only ಅಂತ. ಸೊ ಇದಿಷ್ಟನ್ನು ಓದ್ಕೊಳ್ಳಿ. ಇದಾದಮೇಲೆ ಅಲ್ಲಿ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಚಲನ್ ಡೌನ್ಲೋಡ್ ಅಂತ ಇರುತ್ತೆ, ಚಲನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಬೇಕೋ ಆ ಮೆಥಡನ್ನು ಸೆಲೆಕ್ಟ್ ಮಾಡಿ. ಡೌನ್ಲೋಡ್ ಚಲನ್ ಅಂತ ಇದೆ. ಡೌನ್ಲೋಡ್ ಚಲನ್ ಮಾಡಿದ ಮೇಲೆ ನೀವು ಎಷ್ಟು ನಿಮ್ಮ ಹೆಸರು ಮತ್ತು ನಿಮಗೇನು ಸೀಟ್ ಅಲಾಟ್ ಆಗಿದೆ, ಕೋರ್ಸ್ ಫೀಸ್ ಎಷ್ಟು, ಇದಿಷ್ಟು ಕೂಡ ಅಲ್ಲಿ ಚಲನಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಡಿಸ್ಪ್ಲೇ ಆಡಿದ ನಂತರ ಯಾವ ಮೆಥಡ್ ಸೆಲೆಕ್ಟ್ ಮಾಡಿರ್ತೀರಿ ಆ ಮೆಥಡನ್ನು ನೀವು ಯೂಸ್ ಮಾಡಿ ಪೇಮೆಂಟನ್ನು ಮಾಡಿ. ಪೇಮೆಂಟ್ ಮಾಡಿದ ಪೇಮೆಂಟ್ ಕನ್ಫರ್ಮೇಷನ್ ಆದ ತಕ್ಷಣ ನಿಮಗೆ ಇಲ್ಲಿ ಪೇಮೆಂಟ್ ಓಪನ್ ಅಂತಂದರೆ ಪೇಮೆಂಟ್ ಆದ ತಕ್ಷಣ ನಿಮಗೇನಾಗುತ್ತೆ, ಮುಂದಿನ ಘಟ್ಟ, ಮುಂದಿನ ಹತ್ ಹಂತ ಅಲ್ಲಿ ಬರುತ್ತೆ. ಸೊ ಮುಂದಿನ ಹಂತ ಏನಪ್ಪ ಅಂತಂದರೆ ಅಲ್ಲಿ ಕನ್ಫರ್ಮೇಷನ್ ಸ್ಲಿಪ್ ಅಂತ ನಿಮಗೆ ತೋರಿಸುತ್ತೆ. ಆ ಕನ್ಫರ್ಮೇಷನ್ ಸ್ಲಿಪ್ಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಕನ್ಫರ್ಮೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಈಗಾಗಲೇ ನೀವು ಚಾಯ್ಸ್ ಒನ್ನನ್ನು ಆಯ್ಕೆ ಮಾಡಿರೋದ್ರಿಂದ ನೀವು ಕಾಲೇಜ್ಗೆ ಹೋಗಿ ರಿಪೋರ್ಟನ್ನು ಮಾಡ್ಕೋಬೇಕು. ಸೊ ಪೇಮೆಂಟ್ ಆಯಿತು, ನಿಮಗೆ ಕನ್ಫರ್ಮೇಷನ್ ಸ್ಲಿಪ್ ಬರುತ್ತೆ. ಕನ್ಫರ್ಮೇಷನ್ ಸ್ಲಿಪ್ ಬಂದ ತಕ್ಷಣ ನೀವು ಅಲ್ಲಿ ಡೌನ್ಲೋಡ್ ಕನ್ಫರ್ಮೇಷನ್ ಸ್ಲಿಪ್ ಅಂತ ಇದೆ. ಸೊ ಡೌನ್ಲೋಡ್ ಕನ್ಫರ್ಮೇಷನ್ ಸ್ಲಿಪ್ ಮಾಡಿ ಪ್ರಿಂಟ್ ತಗೊಳ್ಳಿ. ಅದನ್ನು ತಗೊಂಡು ನೀವು ಕಾಲೇಜ್ಗೆ ಹೋಗಿ ರಿಪೋರ್ಟನ್ನು ಮಾಡ್ಕೊಳ್ಳಿ. ಕಾಲೇಜ್ಗೆ ಹೋಗಬೇಕಾದ್ರೆ ನೀವು ಎಲ್ಲ ಮೂಲ ದಾಖಲಾತಿಗಳನ್ನ ನೀವು ತೊಗೊಂಡು ಹೋಗಬೇಕು. ಮೂಲ ದಾಖಲಾತಿಗಳು ಪ್ಲಸ್ ಎರಡು ಸೆಟ್ ಜೆರಾಕ್ಸನ್ನು ತಗೋಬೇಕು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಕನ್ಫರ್ಮೇಷನ್ ಸ್ಲಿಪ್ ಅಂತ ಬಂದಿರುತ್ತೆ. ಸೊ ಈ ಕನ್ಫರ್ಮೇಷನ್ ಸ್ಲಿಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಸೊ ಕನ್ಫರ್ಮೇಷನ್ ಸ್ಲಿಪ್ಪನ್ನು ಪ್ರಿಂಟ್ ತಗೊಳ್ಳಿ. ಈ ಪ್ರಿಂಟ್ ತೊಗೊಂಡು ನೀವು ಇದನ್ನು ತೊಗೊಂಡು ಕಾಲೇಜಿಗೆ ಹೋಗಿ ರಿಪೋರ್ಟನ್ನು ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ನಿಮಗೆ ಒಂದು ಸ್ಟೇಜ್ ಮುಗಿಯುತ್ತೆ. ಸೊ ಕಾಲೇಜ್ಗೆ ಹೋದ ನಂತರ ನೀವು ಕಾಲೇಜಲ್ಲಿ ಏನು ಮಾಡಬೇಕು ಅಂತಂದರೆ ನೀವು ವೆರಿಫಿ ವೆರಿಫಿಕೇಷನ್ ಸ್ಲಿಪ್ ಮತ್ತು ಫೀ ಪೇಡ್ ರಿಸಿಪ್ಟ್ ಮತ್ತು ಕನ್ಫರ್ಮೇಷನ್ ಸ್ಲಿಪ್ ಮೂರೂ ಕೂಡ ನೀವು ಅಲ್ಲಿ ಕಾಲೇಜ್ ಅಥಾರಿಟಿಯವ್ರ ಕೈಲಿ ಕೊಡಬೇಕು. ಕಾಲೇಜ್ ಅಥಾರಿಟಿಯವರು ಅದನ್ನು ವೆರಿಫೈ ಮಾಡ್ತಾರೆ. ಸೊ ವೆರಿಫೈ ಮಾಡಿದ ನಂತರ ನಿಮಗೆ ಒಂದು ಒ ಟಿ ಪಿ ಕೂಡ ಬರುತ್ತೆ. ಆ ಒ ಟಿ ಪಿನ ಕನ್ಫರ್ಮ್ ಮಾಡ್ತಾರೆ. ಕನ್ಫರ್ಮ್ ಮಾಡಿದ ಮೇಲೆ ನಿಮಗೆ ವೆರಿಫಿಕೇಷನ್ ಆಗುತ್ತೆ ಒರಿಜಿನಲ್ಸು. ನಂತರ ನಿಮಗೆ ಅಡ್ಮಿಷನ್ ಆರ್ಡ್ರು ಜನ್ರೇಟ್ ಆಗುತ್ತೆ. ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ನಿಮಗೆ ಚಾಯ್ಸ್ ಒನ್ ಅಭ್ಯರ್ಥಿಗಳು ಪಾಲಿಸಬೇಕಾದ ಹಂತಗಳು, ನಿಯಮಗಳು ಅಂತಿದೆ. ಸೊ ಶುಲ್ಕ ಪಾವತಿ ಮಾಡಿದ್ದೀರಾ, ಕನ್ಫರ್ಮೇಷನ್ ಸ್ಲಿಪ್ ಆಗಿದೆ, ಕಾಲೇಜ್ಗೆ ನೀವು ಹೋಗಬೇಕು, ನಿಮ್ಮ ಮೊಬೈಲ್ನ ಕ್ಯಾರಿ ಮಾಡಿ, ಅಲ್ಲಿ ನಿಮ್ಮದು ಆನ್ಲೈನ್ ಫೋಟೋ ರೆಕಗ್ನಿಷನ್ ಇದೆ, ಒ ಟಿ ಪಿ ಬರುತ್ತೆ, ಒ ಟಿ ಪಿ ವೆರಿಫೈ ಮಾಡಿ, ಆಮೇಲೆ ಕಾಲೇಜ್ ಅವರ ಪೋರ್ಟಲ್ನಲ್ಲೇ ಅವರು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡಿ ಒಂದು ಕಾಪಿ ನಿಮಗೆ ಕೊಡ್ತಾರೆ ಕ್ಯಾಂಡಿಡೇಟ್ ಕಾಪಿ ಅಂತ, ಮತ್ತು ಒಂದು ಕಾಪಿ ಕಾಲೇಜ್ ಕಾಪಿ ಇರುತ್ತೆ, ಅದನ್ನು ಅವರು ಇಟ್ಕೋತಾರೆ. ಸೊ ಇದು ಕ್ಯಾಂಡಿಡೇಟ್ ಯಾರಿದ್ದೀರಿ ಚಾಯ್ಸ್ ಒನ್ ತೊಗೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕ್ರಮ. ಇಲ್ಲಿ ಮುಂದೆ ಏನಪ್ಪ ಚಾಯ್ಸ್ ಟೂನವ್ರಿಗೆ ಅಂತಂದರೆ ಅವರು ಕನ್ಫರ್ಮೇಷನ್ ಸ್ಲಿಪ್ ಅವ್ರಿಗೆ ಬರೋದಿಲ್ಲ. U G C E T ಕೋರ್ಸುಗಳೇನಿದೆ, for example ನಿಮಗೆ ಇಂಜಿನಿಯರಿಂಗ್ ಆಗಿರ್ಬೋದು, ಆರ್ಕಿಟೆಕ್ಚರ್ ಆಗಿರ್ಬೋದು, ಯೋಗ, ನ್ಯಾಚುರೋಪತಿ ಅಥವಾ ಅಗ್ರಿಕಲ್ಚರ್, ಫಾರ್ಮ್ ಸೈನ್ಸ್, ಇವೆಲ್ಲ ಯಾವುದೇ ಆಗಿದ್ರೂ ಕೂಡ ನೀವು ಚಾಯ್ಸ್ ಟು ಆಯ್ಕೆ ಮಾಡಿದಲ್ಲಿ ಅದಕ್ಕೆ ಶುಲ್ಕ ಪಾವತಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ನಿಮಗೇನಾದ್ರು ವೈದ್ಯಕೀಯ, ದಂತವೈದ್ಯಕೀಯ, ಹೋಮಿಯೋಪತಿ, ಮೆಡಿಕಲ್, ಡೆಂಟಲ್, ಹೋಮಿಯೋಪತಿ ಏನಾದರೂ ಸೀಟ್ ಅಲಾಟ್ ಆಗಿ ನೀವು ಚಾಯ್ಸ್ ಟು ತೊಗೊಳ್ಳೋ ಹಾಗಿದ್ದರೆ ಚಾಯ್ಸ್ ಟು ತೊಗೊಂಡ ನಂತರ ಈಗಾಗಲೇ ತೋರಿಸ್ತಕ್ಕಂಥ ಮೆಥಡಲ್ಲೇ ಶುಲ್ಕವನ್ನು ಪಾವತಿಸಬೇಕು, ಮುಂದಿನ ಸುತ್ತಿಗೆ ಕಾಯಬೇಕು.
ಮತ್ತು ಯಾರು ಈ ಇಂಜಿನಿಯರಿಂಗ್ ಸ್ಟ್ರೀಮ್ ಅವ್ರು ಇದ್ದೀರಿ, ಇಂಜಿನಿಯರಿಂಗ್ ಅಲಾಟ್ ಆಗಿದೆ, ಆದರೆ ನೀವು ಆಪ್ಷನ್ ಎಂಟ್ರಿ ಮೆಡಿಕಲ್ ಮಾಡಿದ್ದೀರಿ, ನಿಮಗೆ ಮೆಡಿಕಲ್ ಸೀಟ್ ಸಿಕ್ಕಿಲ್ಲ, ಮೆಡಿಕಲ್ ಆಪ್ಷನ್ಸು ನಿಮ್ಮ ಆಪ್ಷನ್ ಎಂಟ್ರಿ ಪೋರ್ಟಲ್ ಲಿಸ್ಟಲ್ಲಿದೆ, ನಿಮಗೆ ಸೀಟ್ ಸಿಕ್ಕಿಲ್ಲ ಅಂಥವ್ರು ನೀವೇನಾದರೂ ಮೆಡಿಕಲ್ ಸೆಕೆಂಡ್ ರೌಂಡಿಗೆ ಭಾಗವಹಿಸ್ತೀನಿ ಅಂದರೆ ಕಾಷನ್ ಡೆಪಾಸಿಟನ್ನು ಕಟ್ಟಬೇಕಾಗತ್ತೆ. ಇಲ್ಲಿ ಕಾಷನ್ ಡೆಪಾಸಿಟು ಯಾವಾಗ ಕಟ್ಟಬೇಕು ಅನ್ನೋದನ್ನು ಶೆಡ್ಯೂಲ್ ಕೊಡ್ತಾರೆ. ಸೊ ಆ ಕಾಷನ್ ಡೆಪಾಸಿಟನ್ನು ಪೇ ಮಾಡಿ ನೀವು ಸೆಕೆಂಡ್ ರೌಂಡಲ್ಲಿ ಮೆಡಿಕಲ್ಗೆ ಭಾಗವಹಿಸಬಹುದು. ಅದೇ ರೀತಿ ಚಾಯ್ಸ್ ತ್ರೀನವರು ಅಷ್ಟೇ. ಚಾಯ್ಸ್ ತ್ರೀ ಅಂತಂದರೆ ಅವರು ಶುಲ್ಕ ಪಾವತಿಸ್ತಕ್ಕಂಥ ಅವಶ್ಯಕತೆ ಇಲ್ಲ, ಮೆಡಿಕಲ್ಗಾದರೂ ಅವಶ್ಯಕತೆ ಇಲ್ಲ, ಇಂಜಿನಿಯರಿಂಗಿಗಾದರೂ ಅವಶ್ಯಕತೆ ಇಲ್ಲ. ಅವರು second round portal option entry open ಆದಾಗ ಅಲ್ಲಿ ಕಾಷನ್ ಡೆಪಾಸಿಟ್ ಇರುತ್ತೆ. ಮೆಡಿಕಲ್ ಕೋರ್ಸ್ಗೆ ಈಗಾಗಲೇ ಆಪ್ಷನ್ಸ್ ಇರೋರು ಅಲ್ಲಿ ಮತ್ತೊಮ್ಮೆ ಲಾಗಿನ್ ಆಗ್ಬಿಟ್ಟು ನೀವು ಕಾಷನ್ ಡೆಪಾಸಿಟನ್ನು ಪೇ ಮಾಡಿ. ಚಾಯ್ಸ್ ಫೋರ್ ನೀವು ಎಕ್ಸಿಟ್ ಆಗ್ತಾ ಇದ್ದೀರಾ, ಆದ್ದರಿಂದ ನಿಮಗೆ ಮುಂದಿನ ಏನು ಪ್ರೊಸೀಜರ್ ಇರೋದಿಲ್ಲ, ಅಂತಂದರೆ ಯಾವುದೇ ಕ್ರಮ ಇಲ್ಲ. ಅಂದರೆ ಚಾಯ್ಸ್ ಟು ಅಭ್ಯರ್ಥಿಗಳು ಮತ್ತು ಚಾಯ್ಸ್ ತ್ರೀ ಅಭ್ಯರ್ಥಿಗಳು ಮುಂದಿನ ಸುತ್ತಿಗೆ ಬರ್ತಾರೆ. ಇವರ ಜೊತೆ ಇನ್ನೂ ಒಂದು ಕ್ಯಾಟಗರಿ ಅಭ್ಯರ್ಥಿಗಳಿರ್ತಾರೆ. ಇನ್ನೂ ಒಂದು ವರ್ಗದವ್ರು ಯಾರಪ್ಪ ಅಂತಂದರೆ ಈ ವೆಬ್ಸೈಟಲ್ಲಿ ಹಾಕಿದೆ, ಯಾವುದೇ ಸೀಟು ಹಂಚಿಕೆಯಾಗದಿರುವ ಅಭ್ಯರ್ಥಿಗಳು. ಫಸ್ಟ್ ರೌಂಡಲ್ಲಿ ಆಪ್ಷನ್ಸ್ ಎಂಟ್ರಿ ಮಾಡಿದರು, ಆದರೆ ಅವ್ರಿಗೆ ಮೆರಿಟ್ ಪ್ರಕಾರ ಯಾವುದೇ ಸೀಟು ಹಂಚಿಕೆಯಾಗಿಲ್ಲ. ಅವರೇನು ಮಾಡಬೇಕು? ಅವರು ಆಪ್ಷನ್ಸ್ಗಳನ್ನು ನಮೂದಿಸಿದ್ದಾರೆ, ಅವರು ಯಾವುದೇ ಸೀಟು ಹಂಚಿಕೆಯಾಗಿಲ್ಲ, ಯಾವುದೇ ಚಾಯ್ಸ್ಗಳನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಅವರು ಮುಂದಿನ ಸುತ್ತಿನ ಸೀಟು ಹಂಚಿಕೆಗೆ ಭಾಗವಹಿಸಬಹುದು. ಎರಡನೇ ಸುತ್ತಿನ ಆಪ್ಷನ್ ಎಂಟ್ರಿ ಪೋರ್ಟಲ್ ಪ್ರಾರಂಭ ಆದಾಗ ಅವ್ರೇನು ಮಾಡಬೇಕು ಅಂತಂದರೆ ಕಂಪಲ್ಸರಿಯಾಗಿ ಲಾಗಿನ್ ಆಗಬೇಕು. ಅಲ್ಲಿ ಒಪ್ಪಿಗೆ ಕರಾರು ಇರುತ್ತೆ, ಅದನ್ನು ಒಪ್ಕೋಬೇಕು. ನಂತರ ಅವರು ದಾಖಲಿಸಿರ್ತಕ್ಕಂಥ ಆಪ್ಷನ್ಸನ್ನು ಅವರಿಗೆ ಡಿಸ್ಪ್ಲೇ ಮಾಡ್ತಾರೆ. ಅವರಿಗೆ ಬೇಕಾದ ಕ್ರಮದಲ್ಲಿ ಆಪ್ಷನ್ಸನ್ನು ಅವರು ಆದ್ಯತಾ ಕ್ರಮದಲ್ಲಿ ಜೋಡಿಸ್ಕೊಂಡು ಮುಂದೆ ಭಾಗವಹಿಸಬಹುದು. ಅದೇ ರೀತಿ ಈ ಚಾಯ್ಸ್ ತ್ರೀನವ್ರು ಏನಿದ್ದೀರಿ, ಚಾಯ್ಸ್ ತ್ರೀ ಅಭ್ಯರ್ಥಿಗಳು ಅಷ್ಟೇ, ಅವರು ಮುಂದಿನ ಸುತ್ತಿನಲ್ಲಿ second round option entry portal open ಆದಾಗ ನೀವು ಲಾಗಿನ್ ಆಗಿ ಕರಾರು ಇರುತ್ತೆ, ಆ ಕರಾರು ಪತ್ರ ಅಂತಂದರೆ ಒಪ್ಪಿಗೆಯನ್ನು ನೀವು ಅಲ್ಲಿ ಕೊಡಬೇಕು. ಅದಾದ ನಂತರ ನಿಮಗೆ ಆಪ್ಷನ್ ಎಂಟ್ರಿ ನೀವು ಏನು ಎಂಟ್ರಿ ಮಾಡಿರ್ತೀರಿ ಎಕ್ಸೆಪ್ಟ್ ಅಲಾಟೆಡ್ ಆಪ್ಷನ್ಸ್ ಮಿಕ್ಕಿದಲ್ಲಿ ತೋರಿಸ್ತಾರೆ. ಆವಾಗ ನೀವು ಆರ್ಡ್ರಸನ್ನು ಚೇಂಜ್ ಮಾಡ್ಕೊಳ್ಳಿ, ಕ್ರಮ ಬದಲಾಯಿಸ್ಕೊಳ್ಳಿ, ಮತ್ತು ಯಾವುದಾದ್ರೂ ಬೇಡ ಅಂದರೂ ಕೂಡ ನೀವು ತೆಗೆದು ಹಾಕಬಹುದು. ಸೊ ಇದಿಷ್ಟು ಕೂಡ ಯಾವ ರೀತಿ ಚಾಯ್ಸನ್ನು ಇಂಡಿಕೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದೆ. ಮಾಹಿತಿಗಳನ್ನು ನಿಮಗೆ ವೆಬ್ಸೈಟ್ನಲ್ಲಿ ಆಗಿಂದಾಗೆ ಪ್ರಕಟಿಸ್ತಾ ಇರ್ತಾರೆ. ದಯವಿಟ್ಟು ವೆಬ್ಸೈಟನ್ನು ನೋಡ್ತಾ ಇರಿ. ಯೂಟ್ಯೂಬ್ ಚಾನಲ್ಲು ಕೂಡ ಇದೆ, ಅದನ್ನು ಕೂಡ ನೋಡಿ. ನಿಮಗೆ ಖಂಡಿತ ಪ್ರತಿಯೊಂದು ಮಾಹಿತಿನೂ ಕೂಡ ಅಲ್ಲಿ ಸಿಗುತ್ತೆ. ಮತ್ತು ಟ್ವಿಟರ್ ಕೂಡ ಇದೆ, ನೀವು ಆ ಟ್ವಿಟರ್ನ ಕೂಡ ನೀವು ಫಾಲೋ ಮಾಡ್ತಾ ಇರ್ಬೋದು. ಧನ್ಯವಾದಗಳು.